ಇವತ್ತೇನೋ ಇಂಟರ್ನ್ಯಾಷನಲ್ ಕ್ಯಾಟ್ ಡೇ ಅಂತೆ. ಪರವಾಗಿಲ್ಲ, ಬೆಕ್ಕುಗಳಿಗೂ ಒಂದು ಡೇ ಇದೆ ಅಂತ ಅಂದ್ಕೊಂಡು ಕೇಳಿ ನನಗೆ ಆಶ್ಚರ್ಯ ಆಯಿತು. ಅಲ್ಲ, ಅವು ಒಂದು ಜೀವನೇ ಅಲ್ವಾ, ಅವಕ್ಕೊಂದು ಬದುಕುವ ಹಕ್ಕಿದೆಯಲ್ಲ. ಮತ್ತು ಕೆಲವರಿಗೆಲ್ಲ ಈ ಬೆಕ್ಕು ಅಂದರೆ ತುಂಬ ಇಷ್ಟ, ಆದರೆ ಕೆಲವರಿಗೆಲ್ಲ ಬೆಕ್ಕು ಕಂಡ್ರೆ ಆಗೋದಿಲ್ಲ. ಅದರದ್ದು ಕೂದಲು ಹೊಟ್ಟೆ ಒಳಗಡೆ ಹೋದರೆ ಅದಾಗುತ್ತೆ ಇದಾಗುತ್ತೆ ಅಂತಾರೆ. ಆದರೆ ನಾವೆಲ್ಲ ಚಿಕ್ಕದಿನಿಂದಲೂ ಬೆಕ್ಕು ಜೊತೆ ಸವ ಒಡನಾಟದಲ್ಲೇ ಬಂದಿರೋದು ಅಂತ ಆಗಿಲ್ಲ ಇದುವರೆಗೆ. ಮತ್ತು ಮೊದಲೆಲ್ಲ ಬೆಕ್ಕು ಎಷ್ಟು ಸಲ ಕಚ್ತಿತ್ತ, ಎಷ್ಟು ಸಲ ಪರಚುತ್ತಿತ್ತ, ಮನೆಯಲ್ಲೂ ಸಹ ಹೇಳ್ತಿರ್ಲಿಲ್ಲ. ಈಗ ಅಂತೂ ಮಾರ್ರೆ ಒಂದು ಬೆಕ್ಕು ಕಚ್ಚಿದರೆ ಹೋಗಿ ಮೂರು ಮೂರು ಇಂಜೆಕ್ಷನ್ ತಗೋಬೇಕಂತೆ. ಮತ್ತು ಗೊತ್ತಿಲ್ಲ, ಅದು ಕಾಲ ಚೇಂಜ್ ಆಗ್ತಾ ಇದ್ದ ಹಾಗೇನೆ ಅದರಲ್ಲೂ ಎಲ್ಲ ಬೇರೆ ಬೇರೆ ವೈರಸ್ ಬರ್ತದೇನೋ ಏನು, ಅಷ್ಟು ಹಗುರವಾಗಿ ತಗೊಳ್ಳಿಕ್ಕೆ ಆಗೋದಿಲ್ಲ. ಮತ್ತು ಈ ಬೆಕ್ಕುಗಳದ್ದು ಜೀವನ ಆರಾಮ ನೋಡಿ, ಎಂತ ತಿನ್ನೋದು ಮಲ್ಕೊಳ್ಳೋದು. ಹೆಣ್ಣು ಬೆಕ್ಕು ಆಯಿತು ಅಂತಂದರೆ ಮೂರು ಮೂರು ತಿಂಗಳಿಗೊಂದ್ಸಲ ಮರಿ ಹಾಕ್ತಾ ಇರ್ತದೆ. ಆಮೇಲೆ ಅದು ಒಂದು ನರಕನೇ. ಆದರೆ ಬೆಕ್ಕು ಇದ್ದರೆ ಒಂದು ಉಪಕಾರ ಏನು ಅಂತಂದರೆ, ಈ ವಾಹನ ಎಲ್ಲ ಇದ್ದರೆ ಕಾರ್ದೆಲ್ಲ ವಯರೆಲ್ಲ ತುಂಡು ಮಾಡ್ತದೆ ನೋಡಿ ಇಲಿ, ಅದನ್ನು ಆ ಇಲಿಯನ್ನು ಹಿಡಿದು ತಿನ್ನುತ್ತೆ. ಅಂದರೆ ನಮಗೆ ಏನು ಒಂದು ಕಾರಿಗೆ ಒಂದು ಸೆಕ್ಯೂರಿಟಿ. ನಮ್ಮನೆಗೆ ಬೆಕ್ಕು ತರೋದಕ್ಕೆ ಮೊದಲು ಕಾರು ಎರಡು ಸಲ ವೈರ್ನ ಕಟ್ ಮಾಡಿತ್ತು ಇಲಿ, ಈಗ ಇಲ್ಲ. ಹಾಗಾಗಿ ಇದೊಂದು ಲಾಭನೇ ಅಲ್ವ. ಒಂದು ಸಲ ಸರ್ವೀಸಿಗೆ ಅಂದರೆ ಹದಿನೆರಡು ಹದಿನೈದು ಸಾವಿರ ರೂಪಾಯಿ ಎಲ್ಲ ಕೊಡಬೇಕು. ಬೆಕ್ಕಿಗೆ ಒಂದಿಷ್ಟು ಊಟ ಹಾಕ್ಕೊಂಡು ಇಟ್ಕೊಂಡ್ರೆ ಅದೊಂದು ಲಾಭನೇ. ಆದರೆ ನಾವು ಮನೆಯಲ್ಲಿ ಬೆಕ್ಕನ್ನ ಒಳಗಡೆ ಬಿಡೋದಿಲ್ಲ, ಹೊರಗಡೆನೇ ಇರೋದು. ನಾಯಿ ನೋಡಿ ಎಷ್ಟು ನಿಯತ್ತಾಗಿರ್ತದೆ, ಅದನ್ನು ಹೊರಗಡೆ ಬಿಡ್ತೀವಿ, ಬೆಕ್ಕನ್ನ ಒಳಗಡೆ ಕರ್ಕೋತೀವಿ. ಮತ್ತು ಈ ಮರಿ ಹಾಕಿರೋ ಬೆಕ್ಕಿದೆಯಲ್ಲ, ತುಂಬ ಜಾಗರೂಕತೆಯಿಂದ ಇರಬೇಕು. ಇಲಿಯೆಲ್ಲ ತಂದರೆ ಪರವಾಗಿಲ್ಲ, ಹಾವನ್ನೆಲ್ಲ ತರ್ತದೆ, ಅರ್ಧಂಬರ್ಧ ಜೀವ ಮಾಡಿ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ಅಂತ ತಂದು ಕೊಡ್ತದೆ. ಆವಾಗ ತುಂಬ ಕೇರ್ಫುಲ್ ಆಗಿರಬೇಕು. ನನಗೆ ಒಬ್ಬರು ಗೊತ್ತಿರುವವ್ರದ್ದು ಕಾರು, ಹೊಸ ಕಾರು ನಿಲ್ಲಿಸಿದ್ದು ಅಲ್ಲೇ ವಯರೆಲ್ಲ ತುಂಡು ಮಾಡಿ ಇಲಿಗಳು ಅಲ್ಲಿ ಗೂಡೆಲ್ಲ ಕಟ್ಟಿ ಪಾಪ ಅವರಿಗೆ ಎಷ್ಟು ಹದಿನೆಂಟು ಸಾವಿರನೇನೋ ರಿಪೇರಿಗೆ ಬಂತಂತೆ ಖರ್ಚು. ಹಾಗಾಗಿ ಹೊಸ ಕಾರು ತಂದಿಟ್ಟು ಸುಮ್ಮನೆ ಏನಾದರೂ ಡ್ಯಾಮೇಜ್ ಮಾಡಿತು ಅಂತಂದರೆ ನಮ್ಗೆ ಅಷ್ಟು ದುಡ್ಡು ಕೊಡಬೇಕು. ಅದೇ ಈ ಒಂದು ಬೆಕ್ಕು ಸಾಕ್ಕೊಂಡ್ರೆ ಎಂತ ಗೊತ್ತಾ, ನಮಗೆ ಅದು ತುಂಬ ಹೆಲ್ಪ್ ಆಗುತ್ತೆ. ನಾನೇ ಮತ್ತೆ ಹೋದ ಸಲ ಮರಿ ಇಟ್ಟಿದ್ದನ್ನು ಅವರಿಗೆ ಕೊಟ್ಟೆ ನಾನು. ಅಲ್ಲಿ ಮತ್ತು ಇಲಿಯೆಲ್ಲ ಹಿಡಿದು ಹಾಕ್ತದಲ್ವ, ಅದೊಂದು ಲಾಭನೇ ಅಲ್ವಾ. ತುಂಬ ಜನ ಹೇಳ್ತಾ ಇರ್ತಾರೆ, ನಿಲ್ಲಿಸಿದ ಕಾರು ಹಾಗೇನೆ ವೈರೆಲ್ಲ ತುಂಡು ತುಂಡಾಗಿ ತುಂಬ ರಿಪೇರಿಗೆ ದುಡ್ಡು ಖರ್ಚಾಯಿತು ಅಂತ ಅಂದ್ಕೊಂಡು. ಅಂಥವರೆಲ್ಲ ಏನು ಗೊತ್ತಾ, ಒಂದು ಈ ಥರ ಬೆಕ್ಕು ಸಾಕೊಂಡ್ರೆ ತುಂಬ you help ಆಗುತ್ತೆ. ಮತ್ತು ಇವೆಲ್ಲ ಕೋಳಿಗಳಿಗೆಲ್ಲ ಎಂತ ಮಾಡೋದಿಲ್ಲ, ಯಾಕಂದರೆ ಸಣ್ಣದ್ರಿಂದಲೇ ಕೋಳಿ ಮರಿ ಜೊತೆ ಎಲ್ಲ ನೋಡಿರ್ತದಲ್ಲ. ಮತ್ತು ಹಸಿ ಕೋಳಿ ಮಾಂಸನ ಯಾವತ್ತೂ ನ ಬೆಕ್ಕಾಗಲಿ ನಾಯಿಗಾಗಲಿ ಹಾಕಬಾರ್ದು, ಅದರ ರುಚಿಗೆ ಮತ್ತೆ ಬೇಟೆ ಆಡ್ತದೆ. ಮತ್ತು ಅವುಗಳದ್ದು ಹೇಗೂ ಬೇಟೆ ಆಡೋ ಬುದ್ಧಿನೇ ಅಲ್ವಾ ಇಲಿ ಮತ್ತು ಬೇರೆ ಕೆಲವೊಂದು ಪ್ರಾಣಿ ಪಕ್ಷಿಗಳನ್ನು ಬೇಟೆ ಆಡೇ ಆಡ್ತವೆ. ಕೆಲವೊಂದು ಈ ಪರ್ಷಿಯನ್ ಬೆಕ್ಕುಗಳೆಲ್ಲ ಅಷ್ಟು ಬೇಟೆ ಆಡೋದಿಲ್ಲ, ಅವು ನಾವು ಸುಮ್ಮನೆ ಒಂದು ಖುಷಿಗೆ ಸಾಕೋದು. ಮತ್ತು ಈ ಬೆಕ್ಕೂ ಅಷ್ಟೇ, ನಾವು ಸಾಕೋದ್ರಿಂದ ಅದರಿಂದ ನಮಗೆ ಒಂಥರ ಖುಷಿ ಸಿಗುತ್ತೆ. ಅದು ನಮ್ಮ ಮನುಷ್ಯನ ಒಡನಾಟ ಅದಕ್ಕೆ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಕಾರು ಅಥವಾ ನಿಮ್ಮ ವಾಹನ ಏನಾದರೂ ನಿಲ್ಲಿಸಿದ್ದು ಇಲಿಗಳಿಂದ ಏನಾದರೂ ಸಮಸ್ಯೆ ಆಗ್ತಾ ಇದೆ ಅಂತಂದರೆ ಒಂದು ಬೆಕ್ಕು ಸಾಕಿ ನೋಡಿ. ಬೇಕಾದರೆ ಅದು ಒಂದು ಸಲ ಬೇಟೆ ನೋಡ್ತು ಅಂತಂದರೆ, ಇಲಿ ಆಗಲಿ ಎಂಥದನ್ನಾದರೂ ನೋಡ್ತು ಅಂತಂದರೆ ಆ ಜಾಗದಿಂದ ಅಲ್ಲಾಡೋದಿಲ್ಲ, ಅದನ್ನು ಹಿಡಿಯೋ ತನಕ ಕಾಯ್ತಾ ಇರ್ತದೆ. ಇದೊಂದು ಸಣ್ಣ ವಿಡಿಯೋ. Thank you.